ವಚನಗಳ ಆದರ್ಶಗಳು ನಮ್ಮ ನಡೆಯಲ್ಲಿ ಹೊಂದಿಸಿಕೊಳ್ಬೇಕು, ಒಮ್ಮನಸ್ಸಿನಿಂದ ಏಳ್ಗೆಯ ಧ್ಯೇಯವನ್ನು ಹೊಂದಬೇಕೆಂದು ಹಿರಿಯ ಸಮಾಜ ಸೇವಕಿ, ಸಾಹಿತಿ, ಸಂಗೀತಕಾರ್ತಿ ಮಧು ವಸ್ತ್ರದ್ ಮುಂಬೈ ಹೇಳಿದರು. ಅನಾವರಣ ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿ ಪ್ರತಿಷ್ಠಾನದ ವತಿಯಿಂದ ಬಸವ ಜಯಂತಿ ಆಚರಣೆಯ ಪ್ರಯುಕ್ತ ಗೂಗಲ್ ಮೀಟ್ ಮೂಲಕ ಹಮ್ಮಿಕೊಳ್ಳಲಾದ ಬದುಕ ಬಂಡಿಯ ವಚನಗಳು, ಬಸವಣ್ಣನವರ ವಚನಗಳ ವಾಚನ ಹಾಗೂ ಭಾವಾರ್ಥ ಪ್ರಸ್ತುತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರ ವಾಚನದ ಅಭಿಪ್ರಾಯವನ್ನು ತಿಳಿಸುವುದರೊಂದಿಗೆ ಇವರು ಎಲ್ಲರನ್ನೂ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಜ್ಯೋತಿ ಹೇರಳಗಿ, ರಜಿತಾ ಕಾರ್ಯಪ್ಪ, ಗಾಯತ್ರಿ ಪಳ್ಳತಡ್ಕ, ಶುಭಲಕ್ಷ್ಮಿ ಆರ್ ನಾಯಕ್, ರಾಧಿಕಾ ಕಾಮತ್, ಸಂಯುಕ್ತ್ ಜೈನ್, ಮಾಲತಿ ರಮೇಶ್, ಆಶಾ ಅಡೂರು, ಅನಿತಾ ರಾಣಿ, ಉಮಾ ಸುನಿಲ್, ನಿರೀಕ್ಷಿತಾ ಮಂಗಳೂರು, ರೇಣುಕಾ ಸಂಗಪ್ಪನವರ, ಶ್ಯಾಮಲಾ ರಾಮ್ಪ್ರಸಾದ್, ಸವಿತಾ ಕರ್ಕೇರ ಕಾವೂರು, ಕುಮಾರ ಚಲ್ವಾದಿ, ರೇಖಾ ಸುದೇಶ್ ರಾವ್ ಮೊದಲಾದವರು ಬಸವಣ್ಣನವರ ಹಲವು ವಚನಗಳನ್ನು ಭಾವಾರ್ಥ ಸಹಿತ ವಾಚನ ಮಾಡಿದರು. ಅನಾವರಣ ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷೆ ಪರಿಮಳ ಮಹೇಶ್ ರಾವ್ ಮಾತನಾಡಿ, ಮೂಢತನದ ಆಚರಣೆಗಳನ್ನು ಹೋಗಲಾಡಿಸುವುದೇ ಬಸವಣ್ಣನವರ ಧ್ಯೇಯವಾಗಿತ್ತಲ್ಲದೆ ಸಮಾಜವನ್ನು ಯಾವ ಕಾರಣಕ್ಕೂ ಅವರು ಒಡೆದವರಲ್ಲ. ಸಮಾಜದ ಒಗ್ಗಟ್ಟು ಅವರ ಪ್ರತಿ ವಚನಗಳ ಭಾವಗಳಲ್ಲೂ ಕಂಡುಬರ್ತದೆ. ಅದನ್ನರಿತು ಪ್ರಸ್ತುತ ಸಮಾಜದಲ್ಲಿ ನಾವೆಲ್ಲ ಒಂದಾಗಬೇಕೇ ಹೊರತು ಪದಗಳ ಅರ್ಥವನ್ನು ನಮ್ಮ ಆಲೋಚನೆಯ ನಿಲುಕಿಗೆ ಸಿಲುಕಿಸಿ ನಮ್ಮೊಳಗೆ ವಿಭಜನೆಯಾಗುವುದಲ್ಲ ಎಂದರು. ರಂಗಕರ್ಮಿ, ಸಾಹಿತಿ, ಚಿತ್ರಕಾರ ಶಿವಗಿರಿ ಕಲ್ಲಡ್ಕ, ಹಿರಿಯ ಕವಿ ಸುರೇಶ್ ನೆಗಳಗುಳಿ, ಅನಾವರಣದ ಮಾಧ್ಯಮ ಪ್ರಚಾರಕ ವೀಣಾಧರ ರಾವ್ ಬೆಂಗಳೂರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ರಮ್ಯಾ ವಿಕೆ ಪ್ರಾರ್ಥನೆಯನ್ನು ನೆರವೇರಿಸಿದರು. ಅನಾವರಣ ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿ ಪ್ರತಿಷ್ಠಾನದ ಸಂಘಟನಾ ಸಂಯೋಜಕಿ ಅಶ್ವಿಜ ಶ್ರೀಧರ್ ಕಾರ್ಯಕ್ರಮ ನಿರೂಪಿಸಿದರು. ವರದಿ ಅಪೂರ್ವ ಕಾರಂತ್ ಪುತ್ತೂರು, ಅನಾವರಣ ಸುದ್ದಿ ಸಂಪತ್ತು, ಮಂಗಳೂರು.